Hello hi good morning ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನನ್ನ ಕ್ಲೌಡ್ ಕಿಚನಲ್ಲಿ ಊರಿಂದ ನನ್ನ ಸ್ನೇಹಿತೆ ಬರ್ತಾ ಇದ್ದಾರೆ. ಅವ್ರಿಗೋಸ್ಕರ ನಾನು ಇವತ್ತು ಫುಡ್ಡನ್ನು ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಒತ್ತು ಶಾವಿಗೆ ಮತ್ತು ವೆಜ್ ಕುರ್ಮಾನ ಮಾಡ್ತಾಯಿದ್ದೀನಿ. ಅವ್ರು ಊರಿಂದ ಬರ್ತಾ ಇದ್ದಾರೆ ಹಾಸ್ಪಿಟ್ಲಿಗೆ, ಅವ್ರ ತಾಯಿನ ಕರ್ಕೊಂಡು. ನನ್ನ ಮನೇಲೇ ಉಳ್ಕೊಳೋ ಪ್ಲ್ಯಾನ್ ಇದೆ, ಅದಕ್ಕೋಸ್ಕರ ನಾನೀಗ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ನನಗೆ ಬೇಕಾಗಿರೋವಂಥ ಸ್ಮೂತಿ ಏನು ಮಾಡ್ಕೋಬೇಕು ಬೆಳಗ್ಗೆ ಬ್ರೇಕ್ಫಾಸ್ಟ್, ಅದನ್ನು ರೆಡಿ ಮಾಡ್ಕೊತೀನಿ. ನನ್ನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಅದಾದಮೇಲೆ ನಾನು ಕುರ್ಮಾ ಕಡೆ ಗಮನ ಹರಿಸ್ತೀನಿ. ಇವಾಗ ಫಸ್ಟ್ ನಂಗೆ ತುಂಬ ಹೊಟ್ಟೆ ಹಶ್ವಾಗ್ತಾಯಿದೆ ನೋಡಿ. ನಾನು ನನಗೋಸ್ಕರ ಮಾಡ್ಕೊಂಡಂಥ ಸ್ಮೂತಿ. ಈ ಸ್ಮೂತಿಗೆ ನಾನು ಕ್ಯಾರೆಟು ಮತ್ತು ಸೇಬು, ಸೌತೆಕಾಯಿ, ನೆಲ್ಲಿಕಾಯಿನ ಬಳಸಿದ್ದೀನಿ. ಸಕ್ಕರೆ ಮಾತ್ರ ಬಳಸಿಲ್ಲ ನಾನು, ಸೇಬೆ ಸಾಕಾಯಿತು. ಅದ್ರ ಜೊತೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಸ್ವಲ್ಪ ಬಾದಾಮಿ ಇತ್ತು. ಇವತ್ತು ಬಾದಾಮಿ ನೆನೆಸಿ ತಿಂದಿರಲಿಲ್ಲ, ಹಂಗಾಗಿ ಇದನ್ನು ಬಳಸ್ಕೊತಾ ಇದ್ದೀನಿ. ಸ್ವಲ್ಪ ಚಿಯಾ ಸೀಡ್ಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ಭಾಳ ರುಚಿಯಾಗಿತ್ತು. ನನಗೆ ತುಂಬ ಸಕ್ಕರೆ ಬೇಕು ಅಂತ ಅನಿಸೋದಿಲ್ಲ, ನನಗೆ ಸ್ವಲ್ಪ ಅರಸೆಪ್ಪೆ ತಿಂದು ಅಭ್ಯಾಸ ಆಗಿದೆ, ಹಂಗಾಗಿ ನನಗೆ ಇಷ್ಟೇ ಸಿಹಿ ಸಾಕಾಯಿತು. ಅದಾದ ನಂತರ ನಾನು ಕುರ್ಮಾ ಮಾಡಲಿಕ್ಕೆ ತರಕಾರಿಗಳನ್ನೆಲ್ಲ ಕಟ್ ಮಾಡಿಕೊಂಡೆ. ಇನ್ನು ರುಬ್ಬೋ ಅಂಥ ಮಸಾಲೆ ಕೂಡ ರೆಡಿ ಮಾಡಿಕೊಂಡೆ. ಯಾಕೆಂದರೆ ಅವರು ಕೂಡ ಹನ್ನೊಂದುವರೆ ಹಂಗೆ ಮನೆಗೆ ಬರ್ತಾರೆ. ಅದಾದಮೇಲೆ ನನಗೆ ಅದೇ ಟೈಮಲ್ಲಿ ನನಗೆ ಕ್ಲೌಡ್ ಕಿಚನ್ ಕೂಡ ತುಂಬ ಕೆಲಸ ಇರೋದ್ರಿಂದ ನಾನು ಸ್ವಲ್ಪ ಬೇಗ ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಅರ್ಧ ಇಂಚಾಗುವಷ್ಟು ಹಸಿ ಶುಂಠಿ, ಕಾಲು ಚಮಚ ಆಗುವಷ್ಟು ಗಸಗಸೆ, ಅರ್ಧ ಚಮಚ ಆಗುವಷ್ಟು ಸೋಂಪು, ಮತ್ತು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಗೋಡಂಬಿ, ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಮಸಾಲೆ ಬೇಕಾಗಲ್ಲ ಇದಕ್ಕೆ, ಭಾಳ ರುಚಿಕರವಾಗಿ ತುಂಬ ಈಸಿಯಾಗಿ ಆಗುವಂಥ ಕುರ್ಮ ಇದು. ನನ್ನ ಒಂದು ಯೂಟ್ಯೂಬ್ ಚಾನಲ್ಲಿ ಎರಡು ಮೂರು ಥರ ಕುರ್ಮಾನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ ಅವರೆಲ್ಲ ಒಂದು ಸಲ ಚೆಕ್ಔಟ್ ಮಾಡಿ, ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ. ಮೊದಲಿಗೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲೇ ಮಾಡ್ತಾ ಇರೋದು ನಾನು ಈ ಕುರ್ಮಾನ. ಎಣ್ಣೆ ಹಾಕ್ತಾಯಿದ್ದೀನಿ, ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ. ಚೆನ್ನಾಗಿ ಕಾದ ತಕ್ಷಣ ಕಡ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು, ಅದಾದಮೇಲೆ ಸೋಂಪು, ಒಂದು ಪಲಾವ್ ಎಲೆ. ಚೆನ್ನಾಗಿ ಘಮ ಬಂದ ತಕ್ಷಣ ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ಸಣ್ಣದಾಗಿ. ಈರುಳ್ಳಿ ತುಂಬಾ ಕೆಂಪಾಗುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಕೆಂಪು, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಜಾಸ್ತಿನೂ ಕೆಂಪಾಗುವಂಥ ಅವಶ್ಯಕತೆ ಇಲ್ಲ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರೋವಂಥ ಆಲೂಗಡ್ಡೆ, ಬೀನ್ಸು ಮತ್ತು ಇದು ಕ್ಯಾರೆಟು, ಹಸಿ ಬಟಾಣಿ. ಹಸಿ ಬಟಾಣಿ ಇಲ್ಲ ನನ್ನ ಹತ್ರ, ಫ್ರೋಝನ್ ಪೀಸನ್ನು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ತರಕಾರಿನ ಬಾಡಿಸ್ಕೋಬೇಕಾಗುತ್ತೆ.
ತರಕಾರಿನ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಕುರ್ಮಾ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ತರಕಾರಿ ಫ್ರೈ ಆಗಿದ್ದಾಯಿತು. ಇದಕ್ಕೆ ನಾನಿವಾಗ ರುಬ್ಬಿಟ್ಕೊಂಡಿರೋವಂಥ ಈ ಮಸಾಲೆ ಏನಿದೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಯಾವುದೇ ರೀತಿ ಧನಿಯಾ ಬೀಜ, ಧನಿಯಾ ಕಾಳು ಏನು ಬೇಡ ಕಣ್ರಿ, ಧನಿಯಾ ಪೌಡ್ರ್ ಏನು ಬೇಡ. ಬಹಳ ರುಚಿಕರವಾಗಿ ಬರುತ್ತೆ ಇದು. ಒತ್ತು ಶಾವಿಗೆ, ನೂಲು ಪುಟ್ಟಿಗೆ ಮಾತ್ರ ಬಹಳ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು. ನಿಮಗೆ ಎಷ್ಟು ಬೇಕು, ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ಥರ ನೀವು ಈ ಹದನ, ಗ್ರೇವಿ ಹದನ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ನೀರು ಹಾಕ್ಕೊಂಡು, ನೀರು ಕಮ್ಮಿ ಹಾಕ್ಕೊಂಡು ಈ ರೀತಿ. ನನಗಿಷ್ಟು ನೀರು ಬೇಕೇ ಬೇಕು, ಯಾಕೆಂದರೆ ನಾವು ನೂಲು ಪುಟ್ಟು ಜೊತೆ ತಿನ್ನೋದ್ರಿಂದ, ಅಂದರೆ ಒತ್ತು ಶಾವಿಗೆ ಜೊತೆ ತಿನ್ನೋದ್ರಿಂದ ಇದು ಇಷ್ಟು ಬೇಕು. ನಾನು ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ನನ್ನ ಫ್ರೆಂಡ್ ಅಮ್ಮ ಇದ್ದಾರೆ, ಅವರು ಸ್ವಲ್ಪ ಬಾಯಿ ಅಗಿಯೋಕ್ಕಾಗಲ್ಲ, ಅವ್ರಿಗೆ ಅಲ್ಲ ಅಷ್ಟು ಚೆನ್ನಾಗಿಲ್ಲ, ಅದಕ್ಕೋಸ್ಕರ. ಅದು ವಿಸಿಲ್ ಬಂತು, ಆ ಸೈಡಲ್ಲಿಟ್ಟು ಅದಾದಮೇಲೆ ನಾನು ಇಲ್ಲಿ ಕಾಯಿ ರಸ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲು ಒಂದು ಬಾಣಲಿ ಇಟ್ಕೊಂಡು ಅರ್ಧ ಕಪ್ ಆಗುವಷ್ಟು ಹಸಿ ಕಡಲೆ ಬೀಜನ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಹಸಿ ಕಡಲೆ ಬೀಜನ, ಒಳ್ಳೆ ಅದು ಪರಿಮಳ ಬರಬೇಕು ನಾವು ತಿನ್ನುವಾಗ ಆ ರೀತಿ. ಒನ್ ಟೀ ಸ್ಪೂನ್ ಆಗುವಷ್ಟು ಎಳ್ಳು, ಬಿಳಿ ಎಳ್ಳನ್ನು ಸೇರಿಸ್ಕೊತಾ ಇದ್ದೀನಿ. ಕಾಲು ಚಮಚ ಆಗುವಷ್ಟು ಗಸಗಸೆ ಮತ್ತು ಎರಡು ಏಲಕ್ಕಿ ಕಾಯಿ. ಇಷ್ಟು ಹುರಿದಾದ್ಮೇಲೆ ಸೈಡಲ್ಲಿ ಇಟ್ಕೊತೀನಿ. ಈಗ ನೋಡಿ, ನಾನಿಲ್ಲಿ ನಾನು ಮೋಮೋಸ್ ಬೇಯಿಸ್ತೀನಲ್ವ, ಅದೇ ಸ್ಟೀಮರ್ನ ಬಳಸ್ಕೊಂಡು ಇವತ್ತು ನಾನು ಒತ್ತು ಶಾವಿಗೆನ ಮಾಡ್ಕೊತಾ ಇರೋದು. ಈ ಸ್ಟೀಮರಲ್ಲಿ ಮಾಡ್ಕೊತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಇಡ್ಲಿ ಪಾತ್ರೆಯಲ್ಲಿ ಅಷ್ಟೊಂದು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ಳಿಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಒಂದು ಸಲ ಮಾಡಿದ್ದೆ, ಈ ರೀತಿ ಚೆನ್ನಾಗಿ ಬರುತ್ತಾ ಅಂತ ನೋಡಲಿಕ್ಕೆ ಭಾಳನೇ ಇಷ್ಟ ಆಗಿತ್ತು ನಮಗೆ. ತುಂಬ ಚೆನ್ನಾಗಿ ಬೇಯುತ್ತೆ ಕೂಡ. ಅದಕ್ಕೋಸ್ಕರ ನಾನು ಇವತ್ತು ನನ್ನ ಸ್ಟೀಮರ್ ಪಾತ್ರೆ ಏನಿದೆ ಅದರಲ್ಲೇ ನಾನು ಮೋಮೋ ಸ್ಟೀಮರ್ ಏನಿದೆ ಅದರಲ್ಲೇ ನಾನು ಒತ್ತು ಶಾವಿಗೆನ ಮಾಡ್ಕೊತಾ ಇದ್ದೀನಿ, ಬೇಯಿಸ್ಕೊತಾ ಇದ್ದೀನಿ. ಆ ಬೇಲಿ ತುಂಬ ಚೆನ್ನಾಗಿ ಬೇಯುತ್ತೆ. ನನಗಂತೂ ಭಾಳ ಇಷ್ಟ ಶಾವಿಗೆ ಅಂದ್ರೇ ನನಗೆ ತುಂಬ ಇಷ್ಟ. ಎಲ್ಲ ಫುಡ್ಗಿಂತ ಶಾವಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಎರಡಿಬ್ಬೆ ಶಾವಿಗೆನ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಈ ರೀತಿ ಒತ್ಕೊಂಡು. ಈಗ ಇದನ್ನು ಸ್ಟೀಮ್ ಮಾಡ್ಕೊತೀನಿ. ನೀರು ಕೂಡ ಇಲ್ಲಿ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ, ಅರ್ಧ ಪಾತ್ರೆ ಆಗೋಷ್ಟು ನೀರನ್ನ ಇಟ್ಕೊಂಡಿದ್ದೆ. ಎರಡು ಇಬ್ಬೆನ ಬೇಯಿಸ್ಕೊತೀನಿ ನಾನಿವಾಗ. ಭಾಳ ಚೆನ್ನಾಗಿ ಬೇಯುತ್ತೆ. ಹದಿನಾರರಿಂದ ಇಪ್ಪತ್ತು ನಿಮಿಷಗಳ ಕಾಲ ಬಿಡ್ತೀನಿ. ಅಲ್ಲಿ ಸ್ಟೀಮ್ ಆಗ್ತಾ ಇರಲಿ ಶಾವಿಗೆ. ಇಲ್ಲಿ ಕಾಯಿ ರಸ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊತೀನಿ. ಮೊದಲಿಗೆ ನಾನು ಮುನ್ನೂರು ಗ್ರಾಮ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ ರಸ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಮುನ್ನೂರು ಗ್ರಾಮ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನು ನೀರನ್ನ ಕುದಿಲಿಕ್ಕೆ ಇಡ್ತೀನಿ. ಯಾಕೆಂದರೆ ಬೆಲ್ಲ ಚೆನ್ನಾಗಿ ಕರಗಿದ ಮೇಲೆ ಇದನ್ನು ಶೋಧಿಸ್ಕೊಂಡು ನಾನು ಕಾಯಿ ರಸಕ್ಕೆ ಉಪಯೋಗಿಸ್ಕೊತೀನಿ. ಇಲ್ಲ ಅಂದರೆ ಅದು ಮಣ್ಣೆಲ್ಲ ಸಿಕ್ಕಿದ್ರೆ ನಮಗೆ ಊಟದಲ್ಲಿ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು ಒಂದು ಹೋಳಾಗುವಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ ಮೊದಲಿಗೆ.
ಆಮೇಲೆ ನಾನು ಹುರಿದಂಥ ಕಡಲೆ ಬೀಜ, ಗಸಗಸೆ, ಎಳ್ಳು, ಏಲಕ್ಕಿ ಕಾಯಿ ಇದಿಷ್ಟನ್ನು ಸೇರಿಸ್ಕೊಂಡು ಇದನ್ನು ರುಬ್ಕೊಳ್ಳೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ನಾನು ರುಬ್ಕೊಬರ್ತೀನಿ. ನುಣ್ಣಗೆ ರುಬ್ಕೋಬೇಕು ಮಾತ್ರ ಇದನ್ನು. ನೀವೆಷ್ಟು ನುಣ್ಣಗೆ ರುಬ್ಕೊತೀರ ಅಷ್ಟು ಚೆನ್ನಾಗಿ ಈ ಒಂದು ಕಾಯಿ ರಸ ಬರುತ್ತೆ. ಈಗ ಬೆಲ್ಲ ಕೂಡ ಚೆನ್ನಾಗಿ ಕರಗಿತ್ತು, ಹಂಗಾಗಿ ಇದನ್ನು ಶೋಧಿಸ್ಕೊಳೋಂಥ ಸಮಯ ಶೋಧಿಸ್ಕೊತಾ ಇದ್ದೀನಿ. ನೋಡಿ, ಲಾಸ್ಟಲ್ಲಿ ತಳದಲ್ಲಿ ಎಷ್ಟು ಮಣ್ಣಿದೆ ಅಂತ, ಅಬ್ಬಬ್ಬಬ್ಬ ಭಯ ಆಗುತ್ತೆ ಇವಾಗ ಏನು ತಿನ್ನೋದಕ್ಕೂ. ಸಂಪೂರ್ಣವಾಗಿ ತಣ್ಣಗಾಗಬೇಕಾಗಿತ್ತು ಬೆಲ್ಲ ಕರಗದಂಥ ನೀರು. ಈಗ ಅದು ಚೆನ್ನಾಗಿ ತಣ್ಣಗಾಗಿದೆ. ಈಗ ನಾನು ರುಬ್ಬಿಟ್ಕೊಂಡಿರೋ ಅಂಥ ಈ ತೆಂಗಿನಕಾಯಿ ಏನಿದೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಈ ಒಂದು ಕಾಯಿ ರಸ ಭಾಳ ರುಚಿಯಾಗಿ ಬರುತ್ತೆ ಕಣ್ರಿ, ಒಂದ್ಸಲ ಟ್ರೈ ಮಾಡಿ. ನಾನು ಹಲ್ವಾರು ಕಾಯಿ ರಸನ ತೋರಿಸಿದ್ದೀನಿ, ಆದರೆ ಈ ಕಾಯಿ ರಸ ತುಂಬಾ ಸ್ಪೆಷಲ್ ಆಗಿರುತ್ತೆ. ನಿಮಗೆ ಯಾವ ಹದ ಬೇಕೋ ಆ ರೀತಿ ಅದ ನೀರನ್ನ ಹಾಕಿ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಪುಟ್ಟ ಮಿಕ್ಸಿ ಜಾರ್ಗೆ ಎರಡು ಇಡೀ ಆಗುವಷ್ಟು ಕಡಲೆನ ಹಾಕಿ ಪುಡಿ ಮಾಡಿ ಎತ್ತಿಟ್ಕೊತೀನಿ. ಇದಕ್ಕಿನ್ನೇನೂ ಇಲ್ಲ, ಪುಡಿ ಮಾಡಿ ಎತ್ತಿಟ್ಕೊತೀನಿ. ಅದಾದಮೇಲೆ ಸ್ಟೀಮರಲ್ಲಿ ಚೆನ್ನಾಗಿ ಶಾವಿಗೆ ಬೆಂದು ರೆಡಿಯಾಗಿತ್ತು, ಬಿಸಿ ಬಿಸಿಯಾದಂಥ ಶಾವಿಗೆ. ಅದಕ್ಕೆ ನಾನಿವಾಗ ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಬಿಸಿ ಬಿಸಿಯಾದಂಥ ಶಾವಿಗೆ ರೆಡಿಯಾಗಿದೆ. ಆ ಎಳೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸ್ವಲ್ಪ ಕೂಡ ಅಂಟಲ್ಲ ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸ್ವಲ್ಪ ಕೂಡ ಅಂಟ್ತಾ ಇರಲಿಲ್ಲ ಕಣ್ರಿ. ನನಗಂತೂ ತಿನ್ನುವಾಗ ಭಾಳ ಖುಷಿ ಆಯಿತು. ನಿಮಗೂ ಕೂಡ ಈ ಶಾವಿಗೆ ರೆಸಿಪಿ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಶಾ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ ಎಲ್ಲರಿಗೂ.